ಹಲೋ ಎಲ್ರಿಗೂ ನಮಸ್ಕಾರ. ಮೊದಲ ಪಂದ್ಯದಲ್ಲೇ ಭರ್ಜರಿಯಾದ ಆರಂಭವನ್ನು ಪಡೆದಿದ್ದಾರೆ RCB ತಂಡ. ಸೊ ಬ್ಯಾಟಿಂಗ್ನಲ್ಲಿ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ ಸಾಲ್ಟ್ ಅವರು ಹೇಳ್ತಾ ಇದ್ರೆ, ಅವ್ರಿಗೆ ಸಾಥ್ ಕೊಟ್ಟಿದ್ದು ನಮ್ಮ ಚೇಸ್ ಮಾಸ್ಟರ್ ಕಿಂಗ್ ಕೊಹ್ಲಿ ಅವರು. ಇನ್ನು ಬೌಲಿಂಗ್ನಲ್ಲಿ ಕೃಣಾಲ್ ಪಾಂಡ್ಯ ಮತ್ತು ಹೇಜಲ್ವುಡ್ ಅವರ ಕಮ್ ಬ್ಯಾಕನ್ನು ಮರೆಯೋ ಹಾಗೇನೇ ಇಲ್ಲ. ಎಂಥ ಕಮ್ ಬ್ಯಾಕ್ ಆಯಿತು ಬೌಲರ್ಸ್ ಕಡೆಯಿಂದ. ಸೊ ಅದು ಕೂಡ ಬ್ಯಾಟಿಂಗ್ ಪಿಚ್ನಲ್ಲಿ ಸಖತ್ತಾಗಿರೋ ಕಮ್ ಬ್ಯಾಕನ್ನು ಮಾಡಿದ್ರು ಬೌಲರ್ಸ್ಗಳು. ಸೊ ಕ್ರೆಡಿಟ್ ಅರ್ಧ ಅವ್ರಿಗೆ ಹೋಗಬೇಕು ಖಂಡಿತವಾಗ್ಲೂ. ಸೊ ಮ್ಯಾಚ್ನಲ್ಲಿ ಏನಾಯಿತು ಅಂತ ಸಣ್ಣದಾಗಿ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಟಾಸ್ ಗೆದ್ದ ರಜತ್ ಪಾಟಿದಾರ್ ಸ್ಟ್ರೇಟ್ ಅವೇ ಬೌಲಿಂಗ್ ಆಯ್ಕೆ ಮಾಡ್ಕೊಳ್ತಾರೆ. ಸೊ ಅದರಂತೆ ವರ್ಕ್ ಆಗುತ್ತೆ ಕೂಡ, ಯಾಕಂದರೆ ಹೇಜಲ್ವುಡ್ ಅವರ ಬೆಂಕಿ ಬೌಲಿಂಗ್ ಬಿತ್ತು ಫಸ್ಟ್ ಓವರ್ನಲ್ಲೇ. ಸೊ ಒಂದು ಕ್ಯಾಚ್ ಡ್ರಾಪ್ ಮೊದಲ ಓವರ್ನಲ್ಲೇ ಆಗಿದ್ರು ಕೂಡ ಅದೇ ಓವರ್ನಲ್ಲಿ ಡಿಕಾಕ್ ಅವ್ರನ್ನ ಔಟ್ ಕೂಡ ಮಾಡ್ತಾರೆ. ಒಂದು ಬ್ಯೂಟಿಫುಲ್ ಡೆಲಿವರಿ ಮುಖಾಂತರ ಜಿತೇಶ್ ಶರ್ಮಾ ಅವ್ರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಡಿಕಾಕು. ಅದಾದ ಬಳಿಕ ಒಂದೆರಡು ಓವರ್ಸ್ ಟೈಟ್ ಓವರ್ಸ್ ಬಂತು ಹೇಜಲ್ವುಡ್ ಮತ್ತು ಇನ್ನೊಂದು ಓವರು ಯಶ್ ದಯಾಳಿಂದ ಒಳ್ಳೆ ಓವರ್ ಬಂದಿತ್ತು. ಸೊ 3 ಓವರ್ನಲ್ಲಿ ಜಾಸ್ತಿ ರನ್ ಏನಾಗಿರಲಿಲ್ಲ, 9-10 ಏನೋ ಆಗಿತ್ತು. ಅದಾದ ಬಳಿಕ ಅಜಿಂಕ್ಯ ರಹಾನೆ ಒಂದು ಎಂಡಿನಿಂದ ಅಬ್ಬರದ ಬ್ಯಾಟಿಂಗ್ ಸ್ಟಾರ್ಟ್ ಮಾಡ್ತಾರೆ. ರಸಿಕ್ ಸಲಾಂ ಓವರ್ ಬರ್ತಿದ್ದಂಗೆ ಹೊಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಸಖತ್ತಾಗಿರೋ ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆಯನ್ನು ಗೈತಾರೆ ಅಜಿಂಕ್ಯ ರಹಾನೆ ಅವರು. ಸೊ ಹೈಯೆಸ್ಟ್ ರನ್ಸನ್ನು ಅವರು ಇವತ್ತು ಪರ್ಸೆಂಟೇಜ್ ಆಫ್ ರನ್ಸನ್ನು ಬೌಂಡ್ರೀಸ್ನಿಂದನೇ ಇವತ್ತು ಪಡೆದ್ರು. ಎಲ್ಲ ಕ್ಲಾಸಿಕಲ್ ಶಾಟ್ಸು ಸಖತ್ತಾಗಿತ್ತು ನೋಡೋದಕ್ಕೆ ಕೂಡ. ಸೊ ಇನ್ನೇನು ರಹಾನೆ ಒಂದು ಕಡೆ ಹೊಡೆದಿತ್ತಿರೋದನ್ನು ನೋಡಿ ನರೈನ್ ಅವರು ಕೂಡ ರೊಚ್ಚಿಗೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ಎಂತಹ ಒಳ್ಳೆ ಪಾರ್ಟ್ನರ್ಶಿಪ್ ಆಗಿತ್ತು ಇದು ಕೋಲ್ಕತ್ತಾ ಪರವಾಗಿ ಹೇಳಬೇಕು ಅಂದರೆ. 100+ ಪಾರ್ಟ್ನರ್ಶಿಪ್ ಆಗಿತ್ತು ಇದು. 103 ರನ್ ಪಾರ್ಟ್ನರ್ಶಿಪ್ ಕೇವಲ 55 ಬಾಲ್ನಲ್ಲಿ ಬಂದಿತ್ತು. ಸೊ ಈ ಪಾರ್ಟ್ನರ್ಶಿಪ್ ಯಾರು ಬ್ರೇಕ್ ಮಾಡ್ತಾರೆ ಅಂತ RCB ಕಡೆ ಸ್ವಲ್ಪ ಗೊಂದಲ ಎದುರಾಗಿತ್ತು ಅಂತಲೇ ಹೇಳ್ಬೋದು. ಸೊ ರಸಿಕ್ ಸಲಾಂ ಅವರೇ ಅದನ್ನು ಬ್ರೇಕ್ ಮಾಡ್ತಾರೆ. ಸೊ ನರೇನ್ ಅವರನ್ನು ಔಟ್ ಮಾಡೋ ಮುಖಾಂತರ ಪಾರ್ಟ್ನರ್ಶಿಪ್ಪನ್ನು ಬ್ರೇಕ್ ಆಗುತ್ತೆ. ಅದಾದ ಬಳಿಕ ಕೊಂಚ RCB come back ಮಾಡ್ತು ಅಂತಲೇ ಹೇಳ್ಬೋದು. ಬೌಲಿಂಗ್ನಲ್ಲಿ ಕೃಣಾಲ್ ಪಾಂಡ್ಯ ಲೀಡ್ ಮಾಡ್ತಾರೆ RCB bowling ಯೂನಿಟ್ನ ಅಂತಲೇ ಹೇಳ್ಬೋದು. ಸಖತ್ತಾಗಿರೋ ಸ್ಪಿನ್ ಬೌಲಿಂಗ್ ಅಟ್ಯಾಕ್ ಬಂತು ಕೃಣಾಲ್ ಪಾಂಡ್ಯ ಅವರಿಗೆ. ಕೃಣಾಲ್ ಪಾಂಡ್ಯ ಅವರಿಂದ ವೆಂಕಟೇಶ್ ಅಯ್ಯರ್ ಅವರನ್ನು ಬೋಲ್ಡ್ ಮಾಡ್ತಾರೆ. ಹಾಗೆಯೇ ಅಜಿಂಕ್ಯ ರಹಾನೆ ಅವರನ್ನು ಕೂಡ ಔಟ್ ಮಾಡ್ತಾರೆ. ರಹಾನೆ ಅವರ ಒಳ್ಳೆ ಇನ್ನಿಂಗ್ಸ್ ಎಂಡ್ ಆಗುತ್ತೆ ಕೃಣಾಲ್ ಪಾಂಡ್ಯ ಅವರ ಬಾಲಿಂದ. ಸೊ 31 ಬಾಲ್ನಲ್ಲಿ 56 ರನ್ ಗಳಿಸಿ ಔಟ್ ಆಗ್ತಾರೆ ಅಜಿಂಕ್ಯ ರಹಾನೆ ಅವರು. ಕ್ಯಾಪ್ಟನ್ಸ್ ಇನ್ನಿಂಗ್ಸ್ ಬಂತು ಅಂತಲೇ ಹೇಳ್ಬೋದು. ಸೊ ಚೆನ್ನಾಗಿ ಆಡ್ತಿದ್ದಾರೆ. ರಿಂಕು ಸಿಂಗ್ ಅವ್ರನ್ನು ಕೂಡ ಬೋಲ್ಡ್ ಮಾಡ್ತಾರೆ ಕೃಣಾಲ್ ಪಾಂಡ್ಯ ಅವರು. ಬ್ಯೂಟಿಫುಲ್ ಬೌಲಿಂಗ್ ಹಾಕಿದ್ರು ಇವತ್ತು ಕೃಣಾಲ್ ಪಾಂಡ್ಯ ಅವರು. ಸೊ ಸಖತ್ತಾಗಿರೋ RCB ಕಮ್ಬ್ಯಾಕ್ಗೆ ಮೇನ್ ರೂವಾರಿ ಅಂದರೆ ಇವರನ್ನೇ. ಸ್ಟಾರ್ಟ್ ಮಾಡ್ತಾರೆ, ಬೌಲಿಂಗ್ ಯೂನಿಟ್ನ ಲೀಡ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಮಿಡಲ್ ಓವರ್ಸ್ನಲ್ಲಿ RCB come back ಮಾಡ್ತಾರೆ. ಪ್ರಮುಖ ಕಾರಣ ಅಂದರೆ ಕೃಣಾಲ್ ಪಾಂಡ್ಯ ಅವರು ತಂದುಕೊಟ್ಟಿದ್ದ ವಿಕೆಟ್ಸ್ಗಳು ಅಂತಲೇ ಹೇಳ್ಬೋದು. ಸೊ ಅದಾದ ಬಳಿಕ ರಘುವಂಶಿ ಒಂದು ಕಡೆ ಫೈಟ್ ಕೊಡ್ತಾ ಇರ್ತಾರೆ. ಸೊ ಅವ್ರಿಗೆ ಯಾರು ಕೂಡ ಸಾಥ್ ನೀಡೋದಿಲ್ಲ. ಸೊ 16th over Suyash Sharma ಅವ್ರಿಗೆ ಕೊಡ್ತಾರೆ. ಸುಯಶ್ ಶರ್ಮಾ ತುಂಬಾ ಎಕ್ಸ್ಪೆನ್ಸಿವ್ ಆಗಿದ್ರು ಇವತ್ತು. ಸೊ ಹಲವಾರು ಚರ್ಚೆಗಳಿಗೆ ಕಾರಣವಾಗುತ್ತೆ ಇದು ಅಂತ ಎಲ್ಲ ಹೇಳ್ಕೊಳ್ತಾ ಇದ್ರು. ಆದರೆ ಅವರು ಕ್ಯಾಪ್ಟನ್ ಅವರ ನಂಬಿಕೆನ ಉಳಿಸ್ಕೊಂಡ್ರು. ಯಾಕಂದರೆ ರಸೆಲ್ ಅವರನ್ನ ಬೋಲ್ಡ್ ಮಾಡೋ ಮುಖಾಂತರ ಕೇವಲ 4-5 ರನ್ಗೆ 17ನೇ ಓವರನ್ನು ಮುಗಿಸ್ತಾರೆ. ಸೊ ಕೊನೆಯ ಓವರ್ನಲ್ಲಿ ಸ್ವಲ್ಪ ಯಶಸ್ಸು ಸಿಗುತ್ತೆ ಸುಯಶ್ ಶರ್ಮಾ ಅವ್ರಿಗೆ. ಇಲ್ಲಾಂದರೆ ಅವ್ರಿಗೆ ಇವತ್ತು ತುಂಬಾ ಬ್ಯಾಡ್ ಡೇ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಲಿವಿಂಗ್ ಸ್ಟೋನ್ ಅವರು ಕೂಡ ಕೊನೆಯಲ್ಲಿ ಸಖತ್ತಾಗಿರೋ ಬೌಲಿಂಗನ್ನು ಹಾಕಿದ್ರು. ಇನ್ನು ಹೇಜಲ್ವುಡ್ ಅವರ ಎಫರ್ಟ್ಸನ್ನು ಕೂಡ ಮರೆಯೋ ಹಾಗೇನೇ ಇಲ್ಲ. ಸೊ 4 ಓವರ್ ಕೇವಲ 22 ರನ್ ನೀಡಿ 2 ವಿಕೆಟನ್ನು ಪಡಿತಾರೆ. ಯಶ್ ದಯಾಳ್ ಅವರು ಕೂಡ 19ನೇ ಓವರನ್ನು ಸಖತ್ತಾಗಿ ಹಾಕ್ತಾರೆ, ಕೇವಲ 4 ರನ್ ನೀಡಿ 1 ವಿಕೆಟನ್ನು ಪಡಿತಾರೆ. ಸೊ ಹೀಗೆ ಬೌಲಿಂಗ್ ಯೂನಿಟ್ನಿಂದ ಸಖತ್ತಾಗಿರೋ ಕಮ್ಬ್ಯಾಕ್ ಬಂತು ಅಂತ ಹೇಳ್ಬೋದು. ಮೇನ್ ಬೌಲರ್ ಅಂದರೆ ಕೃಣಾಲ್ ಪಾಂಡ್ಯ 4 ಓವರ್ 29 ರನ್ ನೀಡಿ 3 ವಿಕೆಟ್ ಪಡಿತಾರೆ. ಇನ್ನು ಅದಲ್ಲದೆ ಹೇಜಲ್ವುಡ್ ಕೂಡ 4 ಓವರ್ನಲ್ಲಿ 22 ರನ್ ನೀಡಿ 2 ವಿಕೆಟ್. ಅದಲ್ಲದೆ ಯಶ್ ದಯಾಳ್, ರಸಿಕ್ ಸಲಾಂ ಮತ್ತು ಸುಯಶ್ ಶರ್ಮಾ ತಲಾ 1 ವಿಕೆಟನ್ನು ಪಡಿತಾರೆ. ಲಿವಿಂಗ್ ಸ್ಟೋನ್ ಕೂಡ ಸಖತ್ ಎಕನಾಮಿಕಲ್ ಆಗಿ ಬೌಲಿಂಗ್ ಹಾಕ್ತಾರೆ. ಸೊ ಇದರೊಂದಿಗೆ 220+ ಹೊಡೆಯೋ ಮ್ಯಾಚ್ ಆಗಿತ್ತು ಇದು. ಅದನ್ನು 174ಕ್ಕೆ ರಿಸ್ಟ್ರಿಕ್ಟ್ ಮಾಡ್ತಾರೆ. RCB ಬೌಲರ್ಸ್ಗೆ ಸಖತ್ ಕ್ರೆಡಿಟ್ ಹೋಗಲೇಬೇಕು ಈ ಮ್ಯಾಚ್ನಲ್ಲಿ ಖಂಡಿತವಾಗ್ಲೂ. ಸೊ 175 ಈ ಪಿಚ್ನಲ್ಲಿ ಈಸಿ ಟಾರ್ಗೆಟ್ ಆಗಿತ್ತು. ಅದೇ ರೀತಿ ಆಡ್ತಾರೆ ಫಿಲಿಪ್ ಸಾಲ್ಟ್ ಮತ್ತು ವಿರಾಟ್ ಕೊಹ್ಲಿ ಅವರು. ಫಿಲ್ ಸಾಲ್ಟ್ ಅಂತಲೂ ಸಖತ್ತಾಗಿರೋ ಡಮಾರ್ ಡಿಮೀರ್ ಬ್ಯಾಟಿಂಗ್ ಆಡಿದ್ರು ಅಂತಲೇ ಹೇಳ್ಬೋದು. ಮೊದಲ ಓವರ್ನಿಂದನೇ ಚಾರ್ಜ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮೇನ್ ಬೌಲರ್ ಆಗಿದ್ದ ವರುಣ್ ಚಕ್ರವರ್ತಿ ಅವರನ್ನೇ ಬಿಡೋದಿಲ್ಲ, ಅವರನ್ನೇ ಟಾರ್ಗೆಟ್ ಮಾಡ್ತಾರೆ. ಒಂದೇ ಓವರ್ನಲ್ಲಿ 21 ರನ್ ವರುಣ್ ಚಕ್ರವರ್ತಿಗೆ ಹೊಡೆದು ಬಿಡ್ತಾರೆ. ಸೊ ಇಲ್ಲೇ ಸ್ಟ್ರೇಟ್ ಅವೇ KKR ಪ್ರೆಷರ್ಗೆ ಬೀಳ್ತಾರೆ. ಅವರ ಮೇನ್ ಸ್ಪಿನ್ ಬೌಲರ್ ಅವ್ರನ್ನೇ ಟಾರ್ಗೆಟ್ ಮಾಡಿರೋದು. ಸೊ ಸ್ವಲ್ಪ ಅವರ ಕಾನ್ಫಿಡೆನ್ಸ್ ಕೂಡ ಕುಗ್ಗೋ ಥರ ಮಾಡ್ತು ಅಂತಲೇ ಹೇಳ್ಬೋದು. ಸಾಲ್ಟ್ ಹೊಡಿತಿರೋದು ನೋಡಿ ವಿರಾಟ್ ಕೊಹ್ಲಿ ಅವರು ಕೂಡ ಸಖತ್ತಾಗಿರೋ ಇನ್ನಿಂಗ್ಸನ್ನು ಆಡಿದ್ರು ಅಂತಲೇ ಹೇಳ್ಬೋದು. ಸೊ ಸ್ಟಾರ್ಟಿಂಗ್ನಿಂದನೇ ಬೀಸೋದಕ್ಕೆ ಹೋಗ್ತಾ ಇದ್ದಾರೆ ವಿರಾಟ್ ಕೊಹ್ಲಿ. ಸೊ ಇದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು RCB ತಂಡಕ್ಕೆ. ವಿರಾಟ್ ಕೊಹ್ಲಿ ಅವರು ಕೂಡ ಮೊದಲ ಬಾಲ್ನಿಂದಲೇ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಸೊ ನಾರ್ಮಲ್ ಗೇಮನ್ನು ಬಿಟ್ಟು ಅವರು ಕೂಡ ಆಡ್ತಾ ಇದ್ದಾರೆ. ಸೊ ಹೋದ ಸೀಸನ್ ಆಗಿದೆ, ಅದಕ್ಕೂ ಹೋದ ಸೀಸನ್ ಕೂಡ ಇದೇ ರೀತಿ ಆಡಿದರು ವಿರಾಟ್ ಕೊಹ್ಲಿ ಅವರು. ಸೊ ಸ್ಟ್ರೈಕ್ ರೇಟ್ ಬಗ್ಗೆ ಮಾತನಾಡೋರಿಗೆಲ್ಲ ಸರಿಯಾಗಿಯೇ ಉತ್ತರ ಕೊಡ್ತಾ ಇದ್ದಾರೆ 2 ಸೀಸನ್ಗಳಿಂದ ಅಂತಲೇ ಹೇಳ್ಬೋದು. ಸೊ ಸಖತ್ತಾಗಿರೋ ಇನ್ನಿಂಗ್ಸ್ ಬಂತು ವಿರಾಟ್ ಕೊಹ್ಲಿ ಅವರಿಂದ ಕೂಡ. ಫಿಲಿಪ್ ಸಾಲ್ಟ್ ಅವರು 56 ರನ್ ಗಳಿಸಿ ಔಟ್ ಆಗ್ತಾರೆ. ಒಂದು ಒಳ್ಳೆ ಇನ್ನಿಂಗ್ಸನ್ನು ಅವರು ಎಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸೊ ಪಡಿಕ್ಕಲ್ ಒಂದು 10 ರನ್ ಹೊಡೆದು ಔಟ್ ಆಗ್ತಾರೆ. ಅವ್ರಿಗೆ ಚೆನ್ನಾಗಿರೋ ಡೇ ಆಗಿರಲಿಲ್ಲ ಇವತ್ತು. ಸೊ ಅದಾದ ಬಳಿಕ ನಮ್ಮ ಹೊಸ ಕ್ಯಾಪ್ಟನ್ ಆಗಿರೋ ರಜತ್ ಪಾಟಿದಾರ್ ಅವರಿಂದ ಕ್ಯಾಮಿಯೋ ಬರುತ್ತೆ. ಸೊ 16 ಬಾಲ್ನಲ್ಲಿ 34 ರನ್ ಕ್ಯಾಮಿಯೋನ ಆಡ್ತಾರೆ. ಸೊ ಇವ್ರು ಆಡೋದೇ ಹಿಂಗಪ್ಪ, ಹೊಡಿತಾನೆ ಇರ್ತಾರೆ ರಜತ್ ಪಾಟಿದಾರ್ ಅವರು. ಸೊ ನರೇನ್ ಅವ್ರಿಗೆ ಒಂದು 6 ಹೊಡಿತಾರೆ. ಹಾಗೆಯೇ ಹರ್ಷಿತ್ ರಾಣಾ ಅವ್ರಿಗೆ ಒಂದೇ ಓವರ್ನಲ್ಲಿ ತರಾಟೆಗೆ ತೆಗೆದುಕೊಂಡ್ರು ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ RCB ಮ್ಯಾಚೆಲ್ಲ ತುಂಬ ಕ್ಲೋಸ್ ತಗೊಂಡು ಹೋಗಿ ಇನ್ನೇನು ಫಿನಿಶ್ ಮಾಡುವಷ್ಟರಲ್ಲಿ ಔಟ್ ಆಗಿಬಿಡ್ತಾರೆ ರಜತ್ ಪಾಟಿದಾರ್ ಅವರು. ಸೊ ನಂತರ ಲಿವಿಂಗ್ ಸ್ಟೋನ್ ಅವರು ಬಂದು ಮ್ಯಾಚನ್ನು ಫಿನಿಶ್ ಮಾಡ್ತಾರೆ 5 ಬಾಲ್ನಲ್ಲಿ 15. ಸೊ ಅವರು ಕೂಡ ಸಖತ್ತಾಗಿರೋ ಟಚ್ನಲ್ಲಿ ಕಂಡ್ರು ಇವತ್ತು. ಸೊ ಹೀಗೆ ಮೊದಲ ಪಂದ್ಯದಲ್ಲೇ ಸಖತ್ತಾಗಿರೋ ವಿಕ್ಟ್ರಿ ಸಿಕ್ತು RCB ತಂಡಕ್ಕೆ. ಸೊ ಈ ಸೀಸನ್ನಲ್ಲಿ ಮೊದಲ ಪಂದ್ಯವನ್ನೇ ಗೆಲ್ಲೋ ಮುಖಾಂತರ RCB ಶುಭಾರಂಭವನ್ನು ಮಾಡಿದ್ದಾರೆ. ಸೊ ಇದೇ ರೀತಿ ಈ ಸೀಸನ್ ಫುಲ್ ಆಡಲಿ ಅಂತ ನಾವು ಆಶಿಸೋಣ. So bowling unit come back ಮಾಡಿದ್ದು, ಹಾಗೆಯೇ ಬ್ಯಾಟಿಂಗ್ ಯೂನಿಟ್ ಡಮಾರ್ ಡಿಮಿರ್ ಆಟ ಆಡಿದ್ದು ಎಲ್ಲ ಕೂಡ ಸಖತ್ತಾಗಿತ್ತು ಇವತ್ತು. ಸೊ RCB ಫ್ಯಾನ್ಸ್ಗಂತೂ ಇವತ್ತು ಒಳ್ಳೆ ದಿನ ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಒಳ್ಳೆ ಓಪನಿಂಗ್ ಮ್ಯಾಚ್ ಕೂಡ ಆಯಿತು. ಮಳೆ ಭೀತಿಯ ನಡುವೆನೂ ಕೂಡ ಪಂದ್ಯ ನಡೀತು, ಮಳೆ ಕೂಡ ಬಂದಿಲ್ಲ. ಸೊ ಒಂದೊಳ್ಳೆ ನೈಟ್ ನೋಡೋಕ್ಕೆ, ಮ್ಯಾಚ್ ನೋಡೋಕೆ ಸಿಕ್ತು ನಮಗೆ ಈ ನೈಟ್ನಲ್ಲಿ. ಸೊ ಸಖತ್ತಾಗಿರೋ ಬ್ಯಾಟಿಂಗ್, ಬಾಲಿಂಗ್ ಹಾಗೆಯೇ ಒಳ್ಳೆ ಮ್ಯಾಚ್. RCB ಅಭಿಮಾನಿಗಳಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಸೊ ವಿರಾಟ್ ಕೊಹ್ಲಿ ಅವರು not out ಆಗಿಯೇ ಉಳಿತಾರೆ 59ರಲ್ಲಿ. ಸಖತ್ತಾಗಿರೋ ಇನ್ನಿಂಗ್ಸ್ ಮತ್ತು ವಿರಾಟ್ ಕೊಹ್ಲಿ ಅವರಿಂದ ಕೂಡ. ಸೊ ಮ್ಯಾಚ್ ಕೂಡ ಗೆದ್ದಾಯಿತು ನಮ್ಮ RCB. So ಇದು ಇನ್ನೇನು ಬೇಕು ನಮ್ಮ ಫ್ಯಾನ್ಸ್ಗೆ? ಸೊ ಇದೇ ಖುಷಿಲಿ ಸೊ ಇವತ್ತಿನ ಫೇವ್ರೆಟ್ ಮೂಮೆಂಟ್ ಯಾವುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾಳೆ ಅಂತೂ ಎರಡೆರಡು ಮ್ಯಾಚ್ ಇದೆ. ಸೂಪರ್ ಸಂಡೇ ಆಗಿರೋದ್ರಿಂದ ಎಲ್ ಕ್ಲಾಸಿಕೋ ಮುಂಬೈ ವರ್ಸಸ್ CSK ಕೂಡ ಇದೆ. ಅದನ್ನು ಕೂಡ ನೋಡೋದಕ್ಕೆ ಮರೆಯೋದಕ್ಕೆ ಹೋಗ್ಬೇಡಿ. ಸೊ ಕ್ರಿಕೆಟ್ ಫ್ಯಾನ್ಸ್ಗೆ ಇವತ್ತಿನಿಂದ ಹಬ್ಬ ಸ್ಟಾರ್ಟ್ ಆಗಿದೆ. ನಾಳೆ ಎರಡೆರಡು ಮ್ಯಾಚ್ ಇದೆ. ಮೊದಲ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಮತ್ತು ರಾಜಸ್ಥಾನ್ ರಾಯಲ್ಸ್ ಮುಖಾಮುಖಿ ಆದರೆ, ಇನ್ನೊಂದು ಪಂದ್ಯ ಎಲ್ ಕ್ಲಾಸಿಕೋ ಅಂದರೆ ಚೆನ್ನೈ ಸೂಪರ್ ಕಿಂಗ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ನಡುವಿನ ಪಂದ್ಯ ಚೆನ್ನೈನಲ್ಲಿ ನಡೀತಾ ಇದೆ. ಸೊ ಈ ಮ್ಯಾಚ್ನ ಕುರಿತಾದ ಪ್ರಿವ್ಯೂ ನಾಳೆ ಬರುತ್ತೆ. ಹೆಚ್ಚಿನ ವಿಡಿಯೋ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇವತ್ತು.